ನಿನ್ನೆ ದಿನ ರಾತ್ರಿ ಎರಡು ಗಂಟೆಗೆ ನಾಲ್ಕು ಜನ ಕಳ್ಳರ್ ಗುಂಪು ನಮ್ಮ ಮನೆಯ ಹಿಂದಿನ ಮನೆಗೆ ಬಾಗಲ ಹೊಡೆಯುವಂತಹ ಸಂದರ್ಭದಲ್ಲಿ ಅದು ಸೌಂಡ್ ಸದ್ದಾಯಿತು ಶಬ್ದವನ್ನು ಕೇಳಿ ನಾವು ಎಚ್ಚರಗೊಂಡು ಆ ಸಂದರ್ಭದಲ್ಲಿ ನಮ್ಮ ನೆರೆ ಮನೆಯವರು ಕೂಡ ಫೋನ್ ಮಾಡಿ ವಿಚಾರಿಸಲಾಗಿ ಅವರು ಕೂಡ ಫೋನ್ ಪೊಲೀಸ್ ಫೋನ್ ಮಾಡಿ ನಾವು ಪೊಲೀಸ್ ಫೋನ್ ಮಾಡಿದ್ದೀವಿ ತಕ್ಷಣ ಪೊಲೀಸರು ಸ್ಪಂದಿಸಿದರು ಬೇಗನೆ ಬಂದರು ಅವರು ಯಾಕಂದರೆ ಹೆಚ್ಚಿನ ಜನ ಬಂದಿದ್ದರೆ ಕಳ್ಳರು ಹಿಡಿಯುವಂಥ ಸಾಧ್ಯತೆ ಇತ್ತು ಆದರೆ ಆ ಸಂದರ್ಭ ಪಾಪ ಅವರು ಒಂದು ಮೂರಾರು ಜನ ಬಂದಿದ್ದರಿಂದ ಪೊಲೀಸರ ಮೇಲೆ ಹಲ್ಲು ಹಲ್ಲೆ ಆದಂಥ ಸಂದರ್ಭ ಹೊರಗಿ ಬಂತು ಆದರೆ ಈ ಏರಿಯಾ ಪೂರ್ತಿ ಏನಪ್ಪ ದಿನ ಕುಡೈತಿ ಬೀದಿದ ಲೈಟ್ ಇಲ್ಲ ಆಮೇಲೆ ಕಳ್ಳ ಹಾಕರ ಹಾವಳಿ ಜಾಸ್ತಿ ಆಗೈತಿ ಕುಡ್ಕರ ಹಾವಳಿ ಜಾಸ್ತಿ ಆಗೈತಿ ಇಲ್ಲಿ ಸಾಮಾನ್ಯವಾಗಿರ್ಬೋದು ಇಲ್ಲಿ ನಮ್ಮ ನಿವಾ ಏರಿಯಾ ನಿವಾಸಿಗಳು ಅಂತ ನಂಬುವಂಥ ಇದನ್ನೇ ಯಾಕಂದರೆ ಯಾರು ನಮ್ಮವರು ಯಾರು ಹೊರಗಿನವರು ಅಂತ ವಿಚಾರ ವಿಚಾರ ಕೂಡ ನಮ್ಗೆ ಗೊತ್ತಾಗಲ್ಲ ಕತ್ತಲ ಇದ್ದಂಥ ಸಮಯದಲ್ಲಿ ಹೀಗಾಗಿ ದಯಮಾಡಿ ಏನಪ್ಪ ಅಂದರೆ ಸಂಬಂಧಪಟ್ಟಂಥ ಈ ಪುರಸಭೆ ಮುಖ್ಯಾಧಿಕಾರಿಗಳು ಜೊತೆಗೆ ಪೊಲೀಸ್ ಇಲಾಖೆಯವರು ಏನಪ್ಪ ನಮ್ಮ ಸೂಕ್ತ ಭದ್ರತೆ ನೀಡಬೇಕು ಇಲ್ಲಿ ತಕ್ಷಣ ಏನಪ್ಪ ಅಂದರೆ ಇಲ್ಲಿ ಯಾವುದೇ ಬೀದಿಲೇ ಕಂಬಕ್ಕೆ ಏನಪ್ಪ ಲೈಟ್ ವ್ಯವಸ್ಥೆ ಇಲ್ಲ ತಕ್ಷಣ ತಾವು ಎಲ್ಲ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು ಈ ಏರಿಯಾ ಜನ ಪೂರ್ತಿ ಭಯ ಬಿತ್ತುಕೊಂಡು ಗಾಬರಿಯಾದಂಥ ಸಂದರ್ಭ ಒದಗಿ ಬಂದೈತಿ ಎಲ್ಲರೂ ಏನಪ್ಪ ಅಂದರೆ ಹೇಗೆ ಇಲ್ಲಿ ವಾಸ ಮಾಡುವುದು ಏನು ಮಾಡಬೇಕು ಅನ್ನೋಂತಹ ಪೂರ್ತಿ ಭಯಗ್ರಸ್ತರಾಗಿದ್ದಾರೆ ದಯಮಾಡಿ ಅಪ್ಪ ಸಂಬಂಧಪಟ್ಟಂತಹ ನಮ್ಮ ಪೊಲೀಸ್ ಇಲಾಖೆಯವರು ಇದಕ್ಕೆ ಒಂದು ಸೂಕ್ತ ಕ್ರಮ ಕೇಳಬೇಕು ಬೆಳಗ್ಗೆ ಬಂದಿದ್ದಾರೆ ಬೆಳಗ್ಗೆ ಬಂದು ಎಲ್ಲ ಧೈರ್ಯ ನೀಡಿದರು ಆದರೆ ಎಸ್ ಪಿ ಅವರು ಬಂದಿದ್ದರು ಬೆಳಗ್ಗೆ ಎಸ್ ಪಿ ಅವರು ಬಂದರು ಸಿ ಪಿ ಆರ್ ಬಂದರು ಡಿ ವೈ ಎಸ್ ಪಿ ಅವರು ಬಂದರು ಎಲ್ಲರೂ ಬಂದಿದ್ದಾರೆ ಆದರೆ ನಮಗೆ ಏನಾಗಿದೆ ಅಂದರೆ ಇಲ್ಲಿ ಈ ಲೈಟ್ ವ್ಯವಸ್ಥೆ ಇಲ್ಲ ಲೈಟ್ ವ್ಯವಸ್ಥೆ ಇಲ್ಲ ಸೊ ಪ್ರಮುಖ ಬೀದಿಗಳೆಲ್ಲ ಒಂದು ಸಿಸಿ ವ್ಯವಸ್ಥೆ ಸಿ ಕ್ಯಾಮ್ರಾ ಕೊಡಿಸಿದರೆ ಕಳ್ಕಾಕ್ರನ್ನ ಹಿಡಿಯಲಿಕ್ಕೆ ಒಂದು ಸಹ ಅನುಕೂಲ ಆಗ್ತೈತಿ ಇವತ್ತು ಪೊಲೀಸರ ಮೇಲೆ ಹಳ್ಳಿ ಹಲ್ಲೆ ಆಯಿತು ಇನ್ನು ಏನು ಹೀಗಾಗಿ ಭಾಳ ಭಯ ಆಗೈತಿ ದಯಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆಮೇಲೆ ನಮ್ಮ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಇರ್ತಾವನ್ನು ಕಾಳಜಿ ವಹಿಸಿ ನಮಗೆ ಸೂಕ್ತ ಭದ್ರತೆ ನೀಡಬೇಕಂತ ಹೇಳಿಬಿಟ್ಟು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಹೆಸರು ಮಲ್ಲಿಕಾರ್ಜುನ ರಾಜನಾಳ ಈ ಶ್ರೀನಗರದ ನಿವಾಸಿ